ಸಹೋದರಿ, ಸಹೋದರಿ, ನೀನು ಉದ್ಯಾನವನಕ್ಕೆ ಬರಲೇ ಇಲ್ಲ. ನಾನು ನಿನಗಾಗಿ ಕಾಯುತ್ತಿದ್ದೆ.
ನನ್ನನ್ನು ಕ್ಷಮಿಸು ಊರ್ಮಿಳೆ, ನಾನು ಮಾತೃಶ್ರೀಯವರ ಬಳಿ ಮಹಾಸ್ತ್ರೀಯರ ಕತೆ ಕೇಳುತ್ತಿದ್ದೆ. ನನಗೆ ಸಮಯ ಕಳೆದದ್ದೇ ತಿಳಿಯಲಿಲ್ಲ.
ಸಹೋದರಿ, ಇತ್ತೀಚೆಗೆ ನೀನು ಮಹಾಸತಿಯರ ಕಥೆಯನ್ನು ಕೇಳಲು ಹೆಚ್ಚು ಸಮಯ ವಿನಿಯೋಗಿಸುತ್ತಿರುವೆಯಲ್ಲ.
ಊರ್ಮಿಳೆ, ನಾವು ಬಾಲ್ಯದಲ್ಲಿ ಆಟ ಪಾಠಗಳಿಗೆ ಹೆಚ್ಚು ಸಮಯ ಕಳೆದ ಹಾಗೆ ನಾವು ಮುಂದೆ ಪತಿಯ ಗೃಹಕ್ಕೆ ಸೇರಬೇಕಾಗಿರುವುದರಿಂದ ಸತಿಯ ಹಾಗೆ ನಿರ್ವಹಿಸಬೇಕಾದ ಜವಾಬ್ದಾರಿಗಳನ್ನು ಕುರಿತು ತಿಳುವಳಿಕೆ ಪಡೆಯಬೇಕು ಅಲ್ಲವೇ?
ಸಹೋದರಿ, ಹಾಗಾದರೆ ನೀನು ಮಹಾಸತಿಯರ ಕಥೆಯನ್ನು ಕೇಳಿ ಮಹಾಸತಿಯಾಗಿಯೇ ಕೀರ್ತಿ ಪಡೆಯಬೇಕೆಂದು ಸಿದ್ಧತೆ ಮಾಡಿಕೊಳ್ಳುತ್ತಿದ್ದರೆ ನಿನ್ನನ್ನು ಸತಿಯಾಗಿ ಪಡೆಯಲು ಯಾವ ಭಾಗ್ಯಶಾಲಿಯೂ ಶಿವಧನುಸ್ಸನ್ನು ಎತ್ತುವಂತಹ ಪರಾಕ್ರಮವನ್ನು ತೋರದೆ ವಿಫಲರಾಗಿ ಹೋಗುತ್ತಿದ್ದಾರಲ್ಲ. ಸಹೋದರಿ, ಏನು ಯೋಚಿಸುತ್ತಿರುವೆ?
ಅದು ಶಿವಧನಸ್ಸನ್ನು ಎತ್ತುವಂಥ ಮಹಾಪುರುಷೋತ್ತಮನು ಈ ಮಿಥಿಲಾ ನಗರಕ್ಕೆ ಬಂದೇ ಬರುತ್ತಾನೆ ಎಂಬ ಭರವಸೆ ನನಗಿದೆ.
ಆಗಲಿ ಆಗಲಿ ಸಹೋದರಿ. ಈ ರೇಳು ಲೋಕದಲ್ಲಿ ಏಕಮೇವಾದ್ವಿತೀಯ ಪರಾಕ್ರಮಶಾಲಿ ಅನುಪಮ ಸುಂದರನೂ ಆದ ಪುರುಷೋತ್ತಮನಾದವನು ನಿನ್ನನ್ನು ವರಿಸಲೆಂದು ಮಿಥಿಲೆಗೆ ಬರುವನೇ? ನನ್ನ ಸಹೋದರಿ ಕೊರಳಿಗೆ ಮಂಗಳಮಾಲೆಯನ್ನು ಹಾಕುವನೋ ಎಂದು ಚಿಂತೆಯಾಗುತ್ತಿದೆ.
ಆಹಾ, ನನಗಿಲ್ಲದ ಚಿಂತೆ ನಿನಗೇಕೆ? ನಡಿ, ಆಟವಾಡೋಣ.
ನಿಲ್ಲು ಸುಬಾಹು, ನಿಲ್ಲು, ದುಡುಕಬೇಡ. ರಾಮ lakshmana ರು ಬಾಲಕರೇ ಆದರೂ ಸಾಮಾನ್ಯರಲ್ಲ. ರಾಮ ಪ್ರಯೋಗಿಸಿದ ಮಾನವಾಸ್ತ್ರದಿಂದ ನಾನು ಬದುಕುಳಿದಿರುವುದೇ ಆಶ್ಚರ್ಯಕರ. ನನ್ನ ಅನುಭವವನ್ನು ನೋಡಿಯೂ ನೀನು ಆ ಯಜ್ಞಕುಂಡವನ್ನು ನಾಶಪಡಿಸಲು ಹೋದರೆ ರಾಮ ಇನ್ನಷ್ಟು ಸಿಟ್ಟುಗೊಂಡು ನಿನ್ನನ್ನು ಕೊಲ್ಲಲು ಮುಂದಾಗಬಹುದು. ಆದ್ದರಿಂದ ನೀನು ಆ ಯಜ್ಞಕುಂಡವನ್ನು ನಾಶಪಡಿಸಲು ಹೋಗುವುದು ಬೇಡ.
ಇಲ್ಲ, ಸಾಧ್ಯವೇ ಇಲ್ಲ. ನಾನು ಹೋಗದಿದ್ದರೆ, ಯಜ್ಞವನ್ನು ನಾಶ ಮಾಡದಿದ್ದರೆ ನನ್ನ ಪ್ರಭುಗಳಾದ ಲಂಕಾಧೀಶ್ವರರ ಆಜ್ಞೆಯನ್ನು ಉಲ್ಲಂಘಿಸಿದಂತಾಗುತ್ತದೆ.